ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಬಂದು ಮಧ್ಯಾಹ್ನ ಸುಮಾರು ಒಂದು ಎರಡೂವರೆ ಆಗಿದೆ ಎಕ್ಸಾಕ್ಟ್ಲಿ. ಈಗ ಬಂದು ತೋಟಕ್ಕೆ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಸಂಜೆ ಹೊತ್ತು ಆಲ್ಮೋಸ್ಟ್ ನಮ್ಮ ಕೆಲಸ ಅಂತ ನಿಮಗೆ ಚೆನ್ನಾಗಿ ಗೊತ್ತಲ್ಲ. ಏನಂತ ಹೇಳಿದ್ರೆ ಮಳ್ಳೆ ಹೂವು ಬಿಡಿಸು, ಮಲ್ಲಿಗೆ ಹೂವು ಬಿಡಿಸು, ಮತ್ತು ಕಾಕಡ ಬಿಡಿಸು, ಸೂಜಿ ಮಲ್ಲಿಗೆ ಬಿಡಿಸು, ಅದ್ರ ಜೊತೆಗೆ ಪನ್ನೀರ್ ಸೊಪ್ಪು ಮತ್ತು ನಮ್ಮ ಕನಕಾಂಬ್ರನ ಬಿಡಿಸು, ಇದೇ ಒಂದು ಕೆಲಸ ನಮ್ಮದು. ಆಲ್ಮೋಸ್ಟ್ ಆಲ್ ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ನಿಮಗೆ ಆಲ್ಮೋಸ್ಟ್ ಆಲ್ ತುಂಬ ಚೆನ್ನಾಗಿ ಗೊತ್ತು ಸಂಜೆ ಹೊತ್ತು ಏನಪ್ಪ ವೆಂಕಟೇಶ್ದು ಕೆಲಸ ಅಂತ. ಈ ರೀತಿಯಾಗಿ ನಮ್ಮ ಹೂವು ಬಿಡಿಸೋದೆಲ್ಲ ವಿಡಿಯೋ ಮಾಡ್ತಾ ಬಂದಿದ್ದೆ. ಇರಿ ಒಂದು ನಿಮಿಷ ಸಂಪ್ ನೋಡ್ಬಿಡ್ತೀನಿ. ನೈಟ್ ಬಂದು ಸಂಪ್ ಖಾಲಿ ಆಗಿತ್ತು, ಈಗ ಬಂದು ತುಂಬಿದೆ, ಸುಮಾರು ಒಂದು ಅರ್ಧ ತುಂಬಿದೆ. ಇನ್ನು ನೈಟ್ ಹೊಡೆದ್ರೆ ಅರ್ಧ ತುಂಬುತ್ತೆ, ಆದರೆ ನೈಟು ಬಂದು ತೋಟಕ್ಕೆ ನೀರಾಯಿಸ್ಬಿಡ್ತಾರೆ, ಹಾಗಾಗಿ ಸಂಪ್ ತುಂಬೋದಿಲ್ಲ. ಓಕೆ, ಏನಪ್ಪ ಅಂದರೆ ನಮ್ಮ ಹೂವು ಬಿಡಿಸೋದೆಲ್ಲ ಸಿಕ್ಕಾಪಟ್ಟೆ ಒಂದು ಸಿಕ್ಕಾಪಟ್ಟೆ ಏನು ಮಾಡಿದ್ದೀನೋ ಬಿಟ್ಟಿದ್ದೀನೋ ಒಂದು ಗೊತ್ತಿಲ್ಲ. ದಿನಕ್ಕೆ <laughs> ವೀಡಿಯೋಗಳು ಹಾಕ್ತಾ ಇರ್ತೀವಿ, ಅದು ಎಷ್ಟು ಹಾಕಿರ್ತೀವೋ ನಮಗೆ ಜ್ಞಾನ ಇರೋದಿಲ್ಲ. ಓಕೆ, ಏನಂದರೆ ನಮ್ಮ ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದರು, ಅಂದರೆ ನಾವು ಹೂವು ಬಿಡಿಸೋದೆಲ್ಲ ವೀಡಿಯೋ ಮಾಡ್ತಾಯಿದ್ನಲ್ವ, ಹಾಗಾಗಿ ಒಂದು ಕಮೆಂಟ್ ಬಂದಿತ್ತು, ಅಣ್ಣ ನಾವು ನೋಡ್ತಾ ಇದ್ದಂಗೆ ಸುಮಾರು ದಿನಗಳಿಂದ ಬಂದು ನೀವು ಹೂವು ಬಿಡಿಸ್ತಾನೇ ಇದ್ದೀರಾ ಬಿಡಿಸ್ತಾನೇ ಇದ್ದೀರಾ, ಆಗಾಗ ವೀಡಿಯೋ ಕೂಡ ಮಾಡಾಕ್ತಾ ಇದ್ದೀರಾ, ನೀವು ಒಂದು ಮನೆಗಂತ ನೀವು ಹಾಕ್ಕೊಂಡಿದ್ದು, ಆದರೆ ಅದನ್ನು ಕೂಡ ಮಾರ್ತೀರಾ. ಓಕೆ, ಇನ್ನೇನು ಮಾಡೋದು ಅಂದರೆ ಡೈಲಿ ಸಿಗುತ್ತೆ ಹೂವು, ನಾವು ಮನೆ ಮನೆಗಾಗಲಿ ಫೋಟೋಗಳಿಗಾಗಲಿ ದೇವ್ರಿಗಾಗಲಿ ಅಂತ ನಾವು ಹಾಕಿದ್ದು. ನಾನು ಹಾಕಿದ್ದಲ್ಲ, ಅದು ನಮ್ಮಮ್ಮ ಉಣಿದ್ದು, ಅದೆಲ್ಲ ನಮ್ಮ ಅಮ್ಮನ ಕೆಲಸ. ಏನಂದರೆ ಹೂವು ಹಾಕ ಹೂವು ಗಿಡಗಳು ನೆಡೋದು, ಅದನ್ನು ಬೆಳೆಸೋದು, ಅದನ್ನು ಪೋಷಣೆ ಮಾಡೋದು, ಇದೆಲ್ಲ ಬಂದು ನಮ್ಮ ತಾಯಿ ಕೆಲಸ. ಏನಂದರೆ ಅವ್ರು ಮಾಡ್ಕೊತಾ ಬರ್ತಾರೆ. ಅವ್ರು ಇದೇ ರೀತಿಯಾಗಿ ಮಾಡಿ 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 ಹೂವು ಬಂದು ಜಾಸ್ತಿ ಆಯಿತು, ಹೂವು ಬಂದು ಜಾಸ್ತಿ ಆಯಿತು. ಹೂವು ಜಾಸ್ತಿ ಆದಮೇಲೆ ನಾವು ಏನು ಮಾಡೋಣ, ಇನ್ನು ಹಂಗೆ ಬಿಟ್ಟರೆ ಹರಳೋಗಿ ಉದುರೋಗ್ಬಿಡುತ್ತೆ, ವೇಸ್ಟ್ ಆಗಿಬಿಡುತ್ತೆ. ಯಾವುದೇ ರೀತಿಯಾಗಿ ಏನು ಕೂಡ ವೇಸ್ಟ್ ಆಗಬಾರ್ದು, ಹೂವು ಯಾವುದೇ ರೀತಿಯಾಗಿ ವೇಸ್ಟ್ ಆಗಬಾರ್ದು. ಒಂದು ದೇವ್ರಿಗೆ ಹಾಕಬೇಕು, ಇಲ್ವಾ ಒಂದು ಎಣಕ್ಕೆ ಹಾಕಬೇಕು, ಎರಡು ಕೂಡ ದೇವ್ರೆ ಅಲ್ವಾ. ಒಂದು ಎಣದ ಮೇಲೆ ಆದರೂ ಹೂವು ಬೀಳಬೇಕು, ಅಥವಾ ಒಂದು ದೇವ್ರ ತಲೆ ಮೇಲೆ ಆದರೂ ಒಂದು ಹೂವು ಇರಬೇಕು, ಅದೊಂದು ಚೆನ್ನಾಗಿರುತ್ತೆ ಅಲ್ವಾ. ಅದು ಬಿಟ್ಬಿಟ್ಟು ವೇಸ್ಟಾಗಿ ಉದುರೋದ್ರೆ ಆ ದೇವರು ಫಲ ಕೊಟ್ಟಿರೋ ದೇವರು ಕೂಡ ನಮ್ಮನ್ನು ಕ್ಷಮಿಸೋದಿಲ್ಲ. ಹಾಗಾಗಿ ನಾವೇನಪ್ಪ ಮಾಡ್ತೀವಿ, ಅದನ್ನು ಮನೆಗೆ ಎಷ್ಟು ಬೇಕೋ ಅಷ್ಟು ಇಕ್ಕೊಂಡು ಇನ್ನು ಮಿಕ್ಕಿದ್ದು ಮಾರ್ತೀವಿ. ಏನಂದರೆ ನಾವೇನು ಬೀದಿಗಳಲ್ಲಿ ನಾವೇನು ಮಾರಕ್ಕೆ ಹೋಗೋದಿಲ್ಲ, ಅಕ್ಕಪಕ್ಕದಲ್ಲೇ ಸುಮಾರು ಜನ ಇದ್ದಾರೆ, ಅವರೇ ಕೂಡ ಅವರೇ ಬಂದು ತಗೊಂಡು ಹೋಗ್ತಾರೆ ಹೂವನ. ಏನಂದರೆ ಇದರಲ್ಲಿ ಎಷ್ಟು ಹಣ ಮಾಡಿದಿರಣ್ಣ, ಎಷ್ಟು ದಿನದಿಂದ ನೀವು ಕೀಳ್ತಾ ಇದ್ದೀವ, ಎಷ್ಟು ಹಣ ಮಾಡಿದ್ದೀರಾ ಅಂತ ಕೇಳಿದರು. ನನಗೆ ಒಂಥರ ನಗು ಬಂತು, ಹೌದಾ ಇಷ್ಟೊಂದು ಸೂಕ್ಷ್ಮ ಗಮನಿಸಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸ್ ಅಂತ ನನಗೆ ಒಂಥರ ಖುಷಿ ಆಯಿತು, ಖುಷಿ ಆಯಿತು ಅಂತಲೇ ಹೇಳ್ಬೋದು. ಓಕೆ, ಬನ್ನಿ ಇವತ್ತು ನಾವು ಇದರಿಂದ ಎಷ್ಟು ಹಣ ಮಾಡಿದ್ದೀವಿ ಎಷ್ಟಿಲ್ಲ ಅಂತ ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋನಲ್ಲಿ ನಿಮಗೆ ಸಿಗುತ್ತೆ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಅವಾಗಿಂದ ನನ್ನೇ ತೋರಿಸ್ತಾ ಇದ್ದೀನಿ, ಇವಾಗ ನಮ್ಮ ಊರುಗಳು ತೋರಿಸ್ತೀನಿ ಬನ್ನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ಓಕೆ, ಇವಾಗ ನೀವು ನೋಡ್ತಾ ಇರೋದು ಬಂದು ಹೂ ಗಿಡ ಅದು ನಮಗೂ ಗೊತ್ತು ಇದು ಯಾವ ಹೂವು ಅಂತ ಹೇಳಪ್ಪ ಅಂತ ತುಂಬ ಜನ ಅನ್ಕೊತಾ ಇರ್ಬೋದು. ಜಾಸ್ತಿ ತಲೆ ತಿನ್ನೋಕೆ ಹೋಗೋದಿಲ್ಲ. ಏನಂದರೆ ಇದು ಬಂದು ದಪ್ಪ ಮಳ್ಳೆ ಕಣ್ರಿ. ಇನ್ನೇನು ಕೀಳ್ಬೇಕು ಇವಾಗ, ಇವಾಗೇನು ಕೀಳೋ ಒಂದು ಟೈಮ್ ಬಂದಿದೆ, ಇನ್ನೇನು ಕೀಳಬೇಕು. ಇವಾಗೆಲ್ಲ ಹರಳಿದೆ ಅಲ್ವಾ, ಇದೆಲ್ಲ ವೈಟ್ ಆಗಿದೆ, ಇವೆಲ್ಲ ಕೀಳ್ಬೇಕಿನ್ನ. ದಪ್ಪ ಮಳ್ಳೆ ಬಂದು ಇದು ಬಂದು ದಪ್ಪ ಮಳ್ಳೆ. ಹೂವು ಅಂದರೆ ಒಂದೇ ಥರ ಅಲ್ಲ, ತುಂಬ ವೆರೈಟಿ ವೆರೈಟಿಯಾಗೂ ಇದೆ. ಏನಂದರೆ ಇದು ಬಂದು ದಪ್ಪ ಮಳ್ಳೆ, ಇದು ಬಂದು ಸೂಜಿ ಮಲ್ಲಿಗೆ, ಗುಂಡು ಮಲ್ಲಿಗೆ ಅಲ್ಲ, ಸೂಜಿ ಮಲ್ಲಿಗೆ ಇದು. ಮತ್ತು ಇದು ಬಂದು ಮಳ್ಳೆ, ಇದು ಬಂದು ಮಳ್ಳೆ. ಇದು ಕಡ ಬಂದು ಇದೇನೋಪ್ಪ ಅಂತಾರೆ ಒಂಥರ, ಇದೇ ಒಂಥರ ಬೇರೆ ಜಾತಿ. ಇದೊಂದು ಸ್ವಲ್ಪ ಸ್ವಲ್ಪ ಉದ್ದುದ್ದ ಬರುತ್ತೆ. ಇದೊಂದು ಮಲ್ಲಿಗೆ ಇದೆ ನಮ್ಮ ತೋಟದಲ್ಲಿ. ಮತ್ತು ಇದೊಂದು ಮಳ್ಳೆ, ಇದು ಕೂಡ ಮಳ್ಳೆ ಗಿಡನೇ. ಅಂದರೆ ಇಷ್ಟೇ ನಮ್ಮ ತೋಟದಲ್ಲಿ ಹಾಕೊಂಡಿರೋದು. ಇದೆಲ್ಲ ಬಂದೇನಂತ ಹೇಳಿದ್ರೆ, ಇದೆಲ್ಲ ಏನಂದರೆ ನಮ್ಮಮ್ಮ ಉಣಿದ್ದು, ಅವರ ಒಂದು ಅವರು ಎಲ್ಲೆಲ್ಲಿ ಸಿಗುತ್ತೋ ಅದನ್ನು ತಗೊಂಬಂದು ತಗೊಂಬಂದು ಉಣ್ತ ಉಣ್ತಾ ಇರ್ತಾರೆ. ಏನಂದರೆ ಅವ್ರಿಗೆ ಹೂ ಗಿಡಗಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಹೆಣ್ಮಕ್ಳಿಗೆ ಹೂವು ಅಂದರೆ ಯಾರಿಗಿಷ್ಟ ಇರೋದಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಇದ್ದೇ ಇರುತ್ತೆ ಅಲ್ವಾ. ಮತ್ತು ಏಳು ಸುತ್ತಿನ ಮಲ್ಲಿಗೆ ಕೂಡ ಇದೆ, ಅದು ಅಲ್ಲಿ ಅಲ್ಲಿ ಆ ಕಡೆ ಇದೆ, ಆ ಕಡೆ ಹೋಗೋ ಸ್ವಲ್ಪ ದೂರ. ಓಕೆ, ಏಳು ಸುತ್ತಿನ ಮಲ್ಲಿಗೆ ನೀವು ಆಲ್ಮೋಸ್ಟ್ ಎಲ್ಲ ನೋಡಿದ್ರಲ್ಲ, ಅದು ಸ್ವಲ್ಪ ಇನ್ನೂ ದಪ್ಪ ದಪ್ಪ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆದರೆ ಇಳುವರಿ ಸ್ವಲ್ಪ ಕಡಿಮೆ ಇರುತ್ತೆ, ಗಿಡ ಮಾತ್ರ ಹೆವಿ ಆಗಿರುತ್ತೆ, ಇಳುವರಿ ಬಂದು ಸ್ವಲ್ಪ ಕಡಿಮೆ. ಓಕೆ, ಈ ಹೂ ಗಿಡಗಳಲ್ಲಿ ಏನಪ್ಪ ಅಂತ ಹೇಳಿದ್ರೆ ಸಿಟಿ ಕಡೆ ಇದ್ದರೆ ಒಳ್ಳೆ ದುಡ್ಡು ಮಾಡ್ಬೋದು ಕಣ್ರಿ ನೀವು ಹೇಳ್ದಂಗೆ. ಯಾಕಂತ ಹೇಳಿದ್ರೆ ಸಿಟಿ ಕಡೆ ಒಂದು ಮಲ್ಲಿಗೆ ಹೂವು ಒಂದು ಮೊಳ ಬಂದು ಎಷ್ಟು ಸೀಸನ್ನಲ್ಲಿ ಅಂದರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇರುತ್ತೆ. ಅನ್ ಸೀಸನ್ನಲ್ಲಿ ತಗೊಂಡ್ರೆ ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ ಕೂಡ ಕೊಟ್ಟು ನಾನು ತಗೊಂಡಿದ್ದೀನಿ <laughs> ಸಿಟಿ ಕಡೆ ಹೋದಾಗ. ಯಾಕಂದರೆ ಅವಶ್ಯಕತೆ ಇದ್ದೇ ಇರುತ್ತೆ, ಹೂವು ಬೇಕೇ ಬೇಕಾಗಿರುತ್ತೆ ಅಲ್ವಾ. ಒಂದು ಆಗ ಬೇಕಾಗೇ ಬೇಕಾಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವ್ರು ಇನ್ನೂರು ರೂಪಾಯಿ ಕೊಟ್ಟರು, ಅವ್ರು ಇನ್ನೂರು ರೂಪಾಯಿ ಹೇಳಿದ್ರು ನಾವು ಕೊಟ್ಟು ತಗೊಂಡ್ಲೇಬೇಕು ಅವಶ್ಯಕತೆ ಇದ್ದಾಗ ಅಲ್ವಾ. ಏನಂದರೆ ನಮ್ಮ ಕಡೆ ಅಷ್ಟಿಲ್ಲ ಕಣ್ರಿ, ಅಷ್ಟು ಓಡೋದಿಲ್ಲ ನಮ್ಮ ಕಡೆ. ಏನಂತ ಹೇಳಿದ್ರೆ ಒಂದು ಮೊಳ ಬಂದು ಹತ್ತು ರೂಪಾಯಿ ಹೋಗೋದೇ ಹೆವಿ. ಹಬ್ಬಗಳೆಲ್ಲ ಅಂತ ಹೇಳಿದ್ರೆ ಹದಿನೈದು ರೂಪಾಯಿ ಅಂದರೆ ಅದೇ ಹೆಚ್ಚು, ಹದಿನೈದು ರೂಪಾಯಿ ಅಂದರೆ ಅದೇ ಹೆಚ್ಚು. ಅದಕ್ಕಿಂತ ಮೇಲೆ ಓಡೋದು ಇಲ್ಲ, ಅದಕ್ಕೆ ಮೇಲೆ ಅವ್ರು ಕೊಡೋದು ಇಲ್ಲ, ನಾವು ಈಸ್ಕೊಳೋದು ಇಲ್ಲ. <laughs> ಈ ರೀತಿಯಾಗಿ ಒಂದು ದಿನಕ್ಕೆ ಬಂದು ಸುಮಾರು ಒಂದು, ಇವಾಗ ಸ್ವಲ್ಪ ಲೈ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇವಾಗೆಲ್ಲ ಏನಂತ ಹೇಳಿದ್ರೆ ಒಂದು ಹತ್ತು ಮೊಳ ಹದಿನೈದು ಮೊಳ ಸಿಗ್ತಾ ಇದೆ ಹೂವು. ಆದರೆ ಮೊದಲು ಇನ್ನೂ ಫುಲ್ಲು ಫುಲ್ ಹೂವು ಇತ್ತು. ಆಗ ಬಂದು ಸುಮಾರು ಒಂದು ದಿನಕ್ಕೆ ಇಪ್ಪತ್ತೈದು ಮೊಳ, ಮೂವತ್ತು ಮೊಳ, ಮೂವತ್ತೈದು ಮೊಳ ಈ ರೀತಿಯಾಗಿ ಗೊತ್ತಾಯಿತು. ಆವಾಗ ನೀವೇ ಅಂದಾಜು ಮಾಡ್ಕೊಳ್ರಿ ಒಂದು ದಿನಕ್ಕೆ ಎಷ್ಟಾಗ್ತಾಯಿತ್ತು ಸಂಪಾದನೆ ಅಂತ. ಒಂದು ಇನ್ನೂರು ರೂಪಾಯಿ, ಹೂವು ಜಾಸ್ತಿ ಇದ್ದರೆ ಮುನ್ನೂರು, ಮುನ್ನೂರೈವತ್ತು, ಇವಾಗೆಲ್ಲ ಕಡಿಮೆ ನೂರೈವತ್ತು, ಇನ್ನೂರು ರೂಪಾಯಿ ಲಾಸ್ಟು. ಈ ರೀತಿಯಾಗಿ ಏನಾದ್ರು ಒಂಥರ ಸೇಡ್ ಬಿಸ್ನೆಸ್, ಅವ್ರ ಖರ್ಚಿಗೆ ಏನು ಬೇಕೋ ಅದನ್ನು ಅವ್ರದ್ದು ಇದು ಮಾಡ್ಕೊತಾರೆ. ಏನಂದರೆ ನಮಗೂ ಕೂಡ ಏನೋ ಕೆಲಸ ಇಲ್ಲ, ನನಗೂ ಈ ನಡುವೆ ನನಗೂ ಏನಪ್ಪ ಅಂತ ಹೇಳಿದ್ರೆ ನನಗೆ ಏನಾದ್ರು ಕೆಲಸ ಇರಬೇಕು. ತೋಟದ ತೋಟ ಅಂತ ಹೇಳಿದ್ರೆ ಏನಾದ್ರು ಒಂದು ಕೆಲಸ ಇರಬೇಕು. ಕೆಲಸ ಇದ್ದರೆ ಅದಕ್ಕೊಂದು ಅದು ಮಾಡೋದೇ ಖುಷಿ ಬೇರೆ ತೋಟದಲ್ಲಿ. ಆದರೆ ಕೆಲಸ ಇಲ್ದಿರೋ ಒಂದು ಟೈಮಲ್ಲಿ ಏನಪ್ಪ ಮಾಡೋದು, ನೊಣ ಹೊಡ್ಕೊಂಡಿರೋ ಬದಲು ಈ ರೀತಿಯಾಗಿ ಒಂದು ಎಲ್ಪ್ ಮಾಡೋಣ ಅಂದ್ಬಿಟ್ಟು ನಾನು ಸುಮ್ಮನೆ ಟೈಮ್ ಪಾಸ್ಗೆ ಹೋಗಿ ನಾನು ನಮ್ಮ ಅಮ್ಮನ ಜೊತೆ ಹೂವು ಕೀಳೋದು ಸ್ಟಾರ್ಟ್ ಮಾಡಿದೆ. ಅದು ಹೋಗ್ತಾ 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 ತುಂಬ ಚೆನ್ನಾಗಿ ರೂಢಿ ಆಗ್ಬಿಡ್ತು. ಇವಾಗ ಸಂಜೆ ಆದರೆ ಸಾಕು, ಅಯ್ಯೋ ಹೂವು ಕೀಳೋಣ ಹೂವು ಕೀಳೋಣ ಅಂತ ಮನ್ಸು ಎಳಿತಾ ಇರ್ತೈತೆ ಕಣ್ರಿ.
ಆ ರೀತಿಯಾಗುತ್ತೆ. ಏನಂದರೆ ತುಂಬ ಜಾಗದಲ್ಲೆಲ್ಲ ಇವಾಗ ಆಲ್ಮೋಸ್ಟ್ ಹೂವು ನಿಂತೋಗ್ಬಿಟ್ಟಿದೆ. ಆದರೆ ನಮ್ಮ ತೋಟದಲ್ಲಿ ಹೂವು ನಿಂತಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ನಾವು ತೋಟಕ್ಕೆ ಬಂದು ಕಾಣಿಗೆಂಡಿ, ಡಿ ಎ ಪಿ ಈ ಥರ ಬೇಸಾಯಗಳು ಹಾಕ್ತಾ ಇರ್ತೀರಲ್ವ, ಆ ಥರ ಒಂದು ಬೇಸಾಯಗಳನ್ನೆಲ್ಲ ಎತ್ಕೊಂಬಂದು ಈ ಗಿಡಗಳಿಗೆ ಹಾಕಿ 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 ಅದು ಚಿಗುರ್ತಾನೆ ಇದೆ, ಈ ಕಡೆ ಬಿಡ್ತಾನೆ ಇದೆ. ಅದನ್ನು ಮಾಡ್ತಾ ಇರೋದು ನಮ್ಮಮ್ಮ. <laughs> ಏನಂತ ಹೇಳಿದ್ರೆ, ನಮ್ಮ ತೋಟದಾಗ ಏನೇ ಬೇಸಾಯ ಹಾಕೋಕೆ ಹೋಗಲಿ ಅದಕ್ಕೂ ಎತ್ಕೊಂಡೋಗಿ ಒಂದು ಇಡೀ ಹಾಕ್ಬಿಡೋದು. ಅದಕ್ಕೆ ಹಾಕಿ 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 ಅದು ಅದು ಲಾಸ್ಟೇ ಆಗಲಿಲ್ಲ, ಚಿಗುರಿ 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 ಕಂಟಿನ್ಯೂ ಆಗಿ ಬಿಡ್ತಾನೆ ಇದೆ ಹೂವು. ಓಕೆ, ಅದಂತೂ ಒಳ್ಳೆಯ ವಿಷಯನೇ ಅಲ್ವಾ? <laughs> ಈ ರೀತಿಯಾಗಿ ಅಲ್ಲಿಗೆ ನೀವೇ ಅಂದಾಜು ಮಾಡ್ಕೊಳ್ರಿ, ದಿನಕ್ಕೆ ಒಂದು ಒಂದು ದಿನಕ್ಕೆ ಎಷ್ಟು ಸಂಪಾದನೆ ಆಗುತ್ತೆ ಅಂತ ನೀವೇ ಅಬ್ಸರ್ವ್ ಮಾಡ್ಕೊಳ್ರಿ. ನಾನು ಹೇಳೋ ಒಂದು ಅವಶ್ಯಕತೆ ಎಲ್ಲ ಕ್ಲಿಯರ್ ಕಟ್ಟಾಗಿ ಎಲ್ಲ ನಿಮ್ಗೆ ಹೇಳಿದ್ದೀನಿ. ಏನಂದರೆ ನಮ್ಮ ಕಡೆ ಎಲ್ಲ ಕಡಿಮೆ ಕಣ್ರಿ, ಅಂದರೆ ಅಂಗಡಿಗಳಲ್ಲಿ ಮಾರ್ತಾರೆ, ಅಂಗಡಿಗಳಲ್ಲಿ ಮಾರ್ತಾರೆ. ಆದರೆ ಕಟ್ಟಿ ನಾವೇನು ಮಾರಕ್ಕೆ ಹೋಗೋದಿಲ್ಲ, ನಮ್ಮ ಮನೆ ಹತ್ರನೇ ಬಂದು ಇಸ್ಕೊಂಡು ಹೋಗ್ತಾರೆ. ಅವರು ಕೊಟ್ಟಷ್ಟು ನಾವು ಇಸ್ಕೊಂಡಷ್ಟು ಅಷ್ಟೇ, ಅದಕ್ಕೇನು ಜಾಸ್ತಿ ಆಸೆ ಪಡೋಕೆ ಹೋಗಲ್ಲ ನಾವು. ಓಕೆ, ಅದರಲ್ಲೂ ಏನಂತ ಹೇಳಿದ್ರೆ ಒಂದೊಂದು ಟೈಮು ಯಾರು ಇಸ್ ತಗೊಂಡೋಗಿಲ್ಲ ಅಂತ ಹೇಳಿದ್ರೆ ಅವ್ರು ಇವ್ರಿಗೆ ದ ನಾವು ನಮಗೆ ದೇವ್ರಿಗೆ ಆಗಿರೋದು ದೇವ್ರಿಗೆ ಫೋಟೋಗಳಿಗೆ ಹಾಕ್ತಾರೆ, ಮತ್ತು ಅವ್ರು ಇವ್ರಿಗೆ ದಾನ ಮಾಡಿಬಿಡ್ತಾರೆ, ಇದು ಎತ್ಕೊಂಡು ಫೋಟೋಗೆ ಹಾಕೋರು ಹೋಗ್ರಿ ಹಾಕೋ ಹೋಗ್ರಿ ಅಂತ ಹೇಳ್ಬಿಡ್ತೀವಿ. ಈ ರೀತಿಯಾಗಿ ಅಂದರೆ ಇದೇ ಇಲ್ಲ, ಏನಂದರೆ ಅದು ಅರಳಿ ಬಿದ್ದೋಗೋದು, ಅರಳಿ ನೆಲಕ್ಕೆ ಬಿದ್ದೋದಾಗಿಂದ ಯಾರೋ ಒಬ್ಬರು ಯಾರೋ ಒಬ್ರು ಎತ್ಕೊಂಡು ಚೆನ್ನಾಗಿರಲಿ ಅಲ್ವಾ. ಯಾರಿಗೇನಂದ್ರು ಒಂದು ದೇವ್ರಿಗೆ ಹಾಕ್ತಾರೆ ಅಲ್ವಾ, ದೇವ್ರಿಗೆ ಹಾಕ್ತಾರೆ, ಯಾವ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ ಅಲ್ವಾ, ಅಷ್ಟೇ ಕಣ್ರಿ. ಅಂದರೆ ಹೂವಲ್ಲಿ ಅಂತ ಹೇಳ್ಕೊಳೋ ಒಂದು ಬಿಸ್ನೆಸ್ ನಮ್ಗೇನಿಲ್ಲ, ನಮ್ಮ ಕಡೆ ಅಷ್ಟು ಓಡೋದಿಲ್ಲ. ಅಂದರೆ ಸಿಟಿಲ್ ಕಡೆ ತುಂಬ ಚೆನ್ನಾಗಿ ರನ್ನಿಂಗ್ ಆಗುತ್ತೆ, ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಆದರೆ ನಮ್ಮ ಕಡೆ ಅಷ್ಟು ಬಿಸ್ನೆಸ್ ಇಲ್ಲ ಕಣ್ರಿ. ನಿಮ್ಮ ಕಡೆ ಯಾವ್ಯಾವ ರೇಟ್ ಇದೆ ಮಲ್ಲಿಗೆ ಹೂವು? ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ಮೊಳ ಬಂದು ನಿಮ್ಮ ಕಡೆ ಎಷ್ಟು ಅಂತ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಊರ ಹೆಸರು ಕಮೆಂಟ್ ಮಾಡಿ, ಮತ್ತು ಎಷ್ಟು ಮೊಳ ಅಂತ ಅದು ಕೂಡ ಕಮೆಂಟ್ ಮಾಡಿ. ನಮಗೂ ಕೂಡ ಗೊತ್ತಾಗುತ್ತೆ, ಓ ಇಂಥ ಊರ ಕಡೆ ಇಷ್ಟು ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ಇನ್ನೇನು ಟೈಮ್ ಟೈಮ್ ಆಗ್ತಾ ಬಂದಿದೆ, ಸಮಯ ಆಗ್ತಾ ಬಂದಿದೆ. ಇನ್ನೇನು ಹೂವು ಬಿಡಿಸ್ಬೇಕು, ಹೂವು ಬಿಡಿಸ್ಬಿಟ್ಟು ಅದಾದಮೇಲೆ ಬೇರೆ ಕೆಲಸ ನೋಡೋದು ಅಷ್ಟೇ ಇವತ್ತಿನ ಒಂದು ರೊಟೀನ್ ಬಂದು. ಡೈಲಿ ಹೂವು ಬಿಡಿಸೋದೆಲ್ಲ ಸಿಕ್ಕಾಪಟ್ಟೆ ವೀಡಿಯೋ ಮಾಡಿದ್ದೀನಿ, ಮತ್ತೆ ಪದೇ ಪದೇ ಮಾಡಿದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಹೊಡಿತಲ್ವ. ಅದಕ್ಕೆ ಇವತ್ತು ನಾನು ಹೂವು ಬಿಡಿಸೋದು ವೀಡಿಯೋ ಮಾಡಲೇಬಾರ್ದು ಅಂತ ತೀರ್ಮಾನ ಮಾಡಿಕೊಂಡು ತೀರ್ಮಾನ ಮಾಡಿಕೊಂಡು ಇವತ್ತು ವೀಡಿಯೋನ ಶುರು ಮಾಡಿದ್ದು. ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಅವ್ರು ಕೇಳೋ ಒಂದು ಪ್ರಶ್ನೆಗೆ ನಮಗೆ ಒಳ್ಳೆ ಕಂಟೆಂಟು ಸಿಗುತ್ತೆ, ಮತ್ತು ನಮಗೂ ಕೂಡ ಆನ್ಸರ್ ಮಾಡಿದ್ದೀನಿ ಒಂದು ಖುಷಿ ಕೂಡ ನಮಗಿರುತ್ತೆ ಕಣ್ರಿ, ಅಷ್ಟೇ. ಓಕೆ, ಇನ್ನೇನು ಎಲ್ಲ ವೆಯ್ಟಿಂಗ್ ಮಾಡ್ತಾಯಿದ್ದೀವಿ ಹೂವಾಗ್ಲೂ, ಇನ್ನೇನು ಬಂದು ಕೀಳಬೇಕು, ಇನ್ನೇನು ಕೆಲಸ ಕಿಡಿತೀವಿ. ಏನಂದರೆ ಬೇರೆ ಮಲ್ಲಿಗೆ ಹೂವನ್ನೇ ಹಾಕೋದಿಲ್ಲ ನಾವು. ಇದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ ನಮ್ಮ ತೋಟದಲ್ಲೇ ಇದೆಯಲ್ಲ ಕನಕಾಂಬ್ರ, ನೋಡಿ ಕನಕಾಂಬ್ರ ಇದೆ, ಮತ್ತು ಪನ್ನೀರ್ ಸೊಪ್ಪು ಅದೊಂದು ಎರಡು ಗಿಡ ಇದೆ, ಪನ್ನೀರ್ ಸೊಪ್ಪು ಅದೊಂದು ಗಿಡ ಇದೆ. ಇವೆಲ್ಲ ಮಿಕ್ಸ್ ಮಾಡಿ ಆಲ್ಮೋಸ್ಟು ಕಟ್ ಕಟ್ಟಿ ಮಾರೋದು. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್ ಹೇಗಿತ್ತು ಅಂತ. ಅಂದರೆ ರೊಟೀನಲ್ಲ, ಇದೊಂದು ಮಾಹಿತಿ ಅಂತಲೇ ಹೇಳ್ಬೋದು. ಓಕೆ, ಇನ್ನೇನು ಹೂವು ಬಿಡ್ಸೋ ಟೈಮ್ ಆಗ್ತಾ ಬಂದಿದೆ, ಇನ್ನೇನು ಮೂರು ಗಂಟೆ ಆಗ್ತಾ ಬಂತು ಹತ್ತಾದ್ರ. ಇನ್ನು ಆ ಕೆಲಸನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.